Simple five tips and tricks ಇಲ್ಲಿ ಇವತ್ತು ಯಾರು ನೋಡ್ತಾ ಇದ್ದಾರೆ ಹೇಳಬೇಕಂದ್ರೆ, ಫಸ್ಟ್ ಪಾಯಿಂಟರ್ ಪೋರ್ಷನ್ ಕಂಟ್ರೋಲ್. ಎರಡನೇದು, everybody knows white products, maida products, baked products, ಇದು ಬಂದು ನಮಗೆ ಒಳ್ಳೇದಲ್ಲ ಅಂತ. ಸೊ ಒಂದಷ್ಟು ಹೆಲ್ತಿ ಆಲ್ಟರ್ನೇಟಿವ್ಸ್ ಮನೇಲೇ ಮಾಡ್ಕೋಬೋದು ಅಲ್ವಾ? ಮೂರನೇದು, ಎಷ್ಟೊಂದು ಸರಿ ನಾವು ನೀರು ಸರಿಯಾಗಿ ಕುಡಿಯಲ್ಲ.
ಹೌದು.
ಒಂದು ದಿವಸಕ್ಕೆ ಅಟ್ಲೀಸ್ಟ್ ಒಂದು one and half two litres ನೀರು ಕುಡಿಬೇಕು. Spread out your water intake. ನಾಲ್ಕನೇದು ಎಲ್ಲರಿಗೂ ಗೊತ್ತು, ಆದಷ್ಟು ಆ ಸೀಸನಲ್ಲಿ ಇರುವಂಥ ಹಣ್ಣು ತರಕಾರಿನ ನಮ್ಮ ತಟ್ಟೆಯಲ್ಲಿ ಎಂಜಾಯ್ ಮಾಡಬೇಕು. ಯಾವ ಮನುಷ್ಯ ಎಂಜಾಯ್ ಮಾಡ್ತಾನೋ ಅವಾಗ ಲೈಫ್ ಲಾಂಗ್ ಅದನ್ನು ಫಾಲೋ ಮಾಡ್ತಾರೆ. And fifth and most important pointer, ಒಂದು ಟಿಪ್ಪಿಂದ, ಒಂದು ಡಯಟ್ ಚಾರ್ಟಿಂದ ಯಾವ ಮನುಷ್ಯನ ಲೈಫ್ ಬದಲಾವಣೆ ಆಗಲ್ಲ. ಅದು ಬರೀ ಒಂದು ಮಾರ್ಗದರ್ಶನಕ್ಕೆ ನಿಮಗೆ ಕೊಡುವಂಥದ್ದು. ನಿಮ್ಮ ಜೀವನದ ಶೈಲಿ ಏನು, ನಿಮ್ಮ ಮನೇಲಿ ಏನು ಊಟ ರೆಗ್ಯುಲರಾಗಿ ಮಾಡ್ತೀರಾ, ಅದರಲ್ಲಿ ಬದಲಾವಣೆಗಳು ಮಾಡ್ಕೊಳ್ಳಿ. ಆ್ಯಂಡ್ ಎವ್ರಿ ಡೇ, ಎಸ್ಪೆಷಲಿ ದೊಡ್ಡೋರು ಬದಲಾವಣೆ ಮಾಡ್ಕೊಂಡಾಗ ಸಣ್ಣ ಪಾಪುಗಳು ನಿಮ್ಮನ್ನು ನೋಡಿ ಈ ಟೈಮಿಂದನೇ ಶುರು ಮಾಡ್ಕೋತಾರೆ. ಸೊ ಅದೆಂಥ ಒಂದು ಅಮೇಝಿಂಗ್ ಆದ ಒಂದು ಜರ್ನಿ ಅಲ್ವಾ?